Hello guys, welcome back to 777 Kannada Tarot Reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ರೀಡಿಂಗ್ ಅಲ್ಲಿ ನಾನು ನಿಮಗೆ ಈ ವ್ಯಕ್ತಿನ ನೀವು ನಂಬೋದಾ, ನಿಮ್ಮ ಮನಸ್ಸಲ್ಲಿ ಯಾವ ಒಬ್ಬ ವ್ಯಕ್ತಿ ಇದಾರಲ್ಲ ಅವ್ರನ್ನ ನೀವು ನಂಬೋದಾ, ಬಿಲೀವ್ ಮಾಡ್ಬೋದಾ, ಅವ್ರ ಜೊತೆ ನೆಕ್ಸ್ಟ್ ಏನ್ ಸ್ಟೆಪ್ ಇದೆ ಅದನ್ನ ತಗೊಳ್ಬೋದಾ ಅಂತ ಹೇಳಿ ರೀಡಿಂಗ್ ಮಾಡ್ತಿದ್ದೀನಿ. ಹೋಪ್ಫುಲಿ ನಿಮ್ಗೆ ಈ ವಿಡಿಯೋ ರೆಸೊನೇಟ್ ಆಗ್ಲಿ ಅಂತ ಹೇಳಿ ಬಯಸ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಿದ್ದೀನಿ. ನಾನಿಲ್ಲಿ 5 ಕಾರ್ಡನ್ನ ಶಫಲ್ ಮಾಡಿ, ಅಂದ್ರೆ ಕಾರ್ಡ್ಸ್ ಎಲ್ಲ ಶಫಲ್ ಮಾಡಿ 5 ಕಾರ್ಡ್ನ ಸೆಗ್ರಿಗೇಟ್ ಮಾಡ್ತೀನಿ. ನೀವು ನಿಮ್ಮ ಇಷ್ಟ ದೈವಗಳನ್ನ ನೆನ್ಸ್ಕೊಂಡು ರೀಡಿಂಗ್ನ ನೋಡಿ. ಮತ್ತೆ ನಾನು ಅಷ್ಟೇ ಆಂಜನೇಯ ಸ್ವಾಮಿಗಳು, ರಾಘವೇಂದ್ರ ಸ್ವಾಮಿಗಳು, ಅಮ್ಮನವ್ರನ್ನ ನೆನ್ಸ್ಕೊಂಡು ಕಾರ್ಡ್ನ ತೆಗಿತಾ ಇದ್ದೀನಿ. ನಿಮಗೆ ಒಂದೊಳ್ಳೆ ರೀಡಿಂಗ್ ಮೆಸೇಜ್ ಸಿಗ್ಲಿ ಈ ರೀಡಿಂಗ್ ಮುಖಾಂತರ ಅಂತ ಹೇಳಿ ಕಾರ್ಡ್ನ ತೆಗಿತಾ ಇದ್ದೀನಿ. ನಿಮ್ಮ ಒಂದು ಪರ್ಸನ್ಗೆ ನೀವು ಯಾವ ವ್ಯಕ್ತಿ ಬಗ್ಗೆ ಈ ಕ್ವಶನ್ನ ಕೇಳ್ತಾ ಇದ್ದೀರಾ, ಯಾವ ವ್ಯಕ್ತಿನ ನೆನ್ಸ್ಕೊಂಡು ಈ ರೀಡಿಂಗ್ನ ನೋಡ್ತಿದ್ದೀರಾ, ಆ ವ್ಯಕ್ತಿಯ ಬಗ್ಗೆ ನಿಮಗೆ ಪ್ರಾಪರ್ ಆಗಿರುವಂತ ರೀಡಿಂಗು ಸಿಗ್ಲಿ. ನನ್ನ ಕಡೆಯಿಂದ ನಾನು ನಿಮಗೆ 100% ರೀಡಿಂಗ್ ಕೊಡೋದಕ್ಕೆ ಟ್ರೈ ಮಾಡ್ತಿದ್ದೀನಿ. ಸೊ ನೀವು ಅಷ್ಟೇ ದೇವ್ರನ್ನ ನೆನಪಿಸ್ಕೊಂಡು ರೀಡಿಂಗ್ನ ನೋಡಿ. ನಾನಿಲ್ಲಿ 5 ಕಾರ್ಡ್ ತೆಗಿತೀನಿ. ಇನ್ ಕೇಸ್ ನನಗೆ 5 ಕಾರ್ಡಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ರೀಡಿಂಗ್ ಅಂತ ಹೇಳಿದ್ರೆ ಡೆಫಿನೆಟ್ಲಿ ನಾನು ಮತ್ತೆ ಒಂದು ಇಲ್ಲ 2 ಕಾರ್ಡು ಎಕ್ಸ್ಟ್ರಾ ತೆಗೆದು ಆ ಕಾರ್ಡಲ್ಲಿ ಮತ್ತೆ ಏನ್ ರೀಡಿಂಗ್ ಸಿಗತ್ತೆ ನಿಮಗೆ, ಏನು ದೇವ್ರ ಮೂಲಕ ಸಂದೇಶ ಸಿಗ್ತಾ ಇದೆ ಅಂತ ಹೇಳಿ ಹೇಳ್ತೀನಿ. ಎಲ್ಲಾ ಕಾರ್ಡ್ಗಳ ಡೀಟೇಲ್ ರೀಡಿಂಗು ಕೂಡ ನಾನು ಮಾಡ್ತೀನಿ. ಮತ್ತೆ ಲಾಸ್ಟ್ ವಿಡಿಯೋದಲ್ಲಿ ಒಬ್ರು ನಂಗೆ ಕ್ವಶನ್ ಕೇಳಿದ್ರು, ಕಾರ್ಡನ್ನ ಸೆಲೆಕ್ಟ್ ಮಾಡ್ಕೋಬೇಕಾ ಅಥವಾ ಏನಿದು ನಂಗೆ ಗೊತ್ತಾಗಿಲ್ಲ ಅಂತ ಹೇಳಿ. ಒಂದೇ ಕ್ವಶನ್ಗೆ ನಾನು 5 ಕಾರ್ಡನ್ನ ತೆಗೆದ್ಬಿಟ್ಟು ಆನ್ಸರ್ ಮಾಡ್ತಿದ್ದೀನಿ. ಇಲ್ಲಿ ಯಾವುದು ಚಾಯ್ಸ್ ಅಂತ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು ಇಲ್ಲಿ 5 ಕಾರ್ಡ್ ಮುಖಾಂತರ ದೇವರು ನಿಮಗೆ ಏನ್ ಸಂದೇಶ ಕೊಡ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಯಾವ ಕಾರ್ಡನ್ನು ಚೂಸ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಪ್ರಶ್ನೆ ಒಂದೇ ಆಗಿರತ್ತೆ, ಕಾರ್ಡ್ ಮಾತ್ರ ನಾನು ಉತ್ತರ ಕೊಡೋ ಕಾರ್ಡು 5 ಕಾರ್ಡ್ನ ಚೂಸ್ ಮಾಡ್ಬಿಟ್ಟು ಅದ್ರ ಮೂಲಕ ನಾನು ನಿಮ್ಗೆ ದೇವರೇನು ಹೇಳ್ತಾ ಇದ್ದಾರೆ ಅಂತ ಹೇಳಿ ಆನ್ಸರ್ ಮಾಡ್ತೀನಿ. I hope clear ಆಯ್ತು ಅಂತ ಹೇಳಿ ಅನ್ಕೊಳ್ತೀನಿ. ಇಲ್ಲಿ ಫಸ್ಟ್ ಕಾರ್ಡ್ ಬಂದ್ಬಿಟ್ಟು 4 ಆಫ್ ಪೆಂಟಿಕಲ್ಸ್ ಬಂದಿದೆ. 4 ಆಫ್ ಪೆಂಟಿಕಲ್ಸ್ ಬಂದು ಒಂದು ಪ್ಯೂರ್ಲಿ ಮನಿ ಕಾರ್ಡು. ನೋಡೋಣ ಇನ್ನು ಡೀಟೇಲ್ ಆಗಿ ಇನ್ನು 4 ಆಫ್ ಪೆಂಟಿಕಲ್ಸ್ ಈ ವ್ಯಕ್ತಿ ಯಾವ ತರ ಅಂತ ಹೇಳತ್ತೆ ಅಂತ ನೋಡ್ತೀನಿ. ಈ ವ್ಯಕ್ತಿ ಬಂದು ಮನಿಗೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾರೆ ಅಂತ ಹೇಳಿ ಅನ್ನಿಸ್ತಾ ಇದೆ. ಮತ್ತೆ ಮನಿ ಸಲುವಾಗಿ ಬಹಳಷ್ಟು ಕೆಲಸ ಮಾಡ್ತಾರೆ ಅಂತ ಹೇಳಿ ಅನ್ಸುತ್ತೆ. ಮನಿನ ಜಾಸ್ತಿ ಸ್ಪೆಂಡ್ ಮಾಡಲ್ಲ, ತುಂಬಾ ಒಂದ್ ಸ್ವಲ್ಪ ಪಾಸಿಟಿವ್ ಇದ್ದಾರೆ ಇವರು.
ತುಂಬಾ ಮನಿ ಓರಿಯೆಂಟೆಡ್, ಮನಿಗೋಸ್ಕರನೇ ಜಾಸ್ತಿ ಕೆಲಸ ಮಾಡೋದು. ಹಣ ಇವರಿಗೆ ತುಂಬಾ ಮುಖ್ಯ, ಹಣಕ್ಕೆ ತುಂಬಾ ಪ್ರಾಮುಖ್ಯತೆನೆ ಕೊಡ್ತಾರೆ. ಜನರು ಹಣ ಇದ್ರೆ ಮಾತ್ರ ನಮಗೆ ಮರ್ಯಾದೆ ಕೊಡ್ತಾರೆ, ಗೌರವ ಕೊಡ್ತಾರೆ. ಜೀವನದಲ್ಲಿ ಹಣ ಒಂದೇ ಸಂಪಾದಿಸಿದ್ರೆ ಸಾಕು, ಎಲ್ಲದೂ ತಾನಾಗೆ ಬರತ್ತೆ ಅಂತ ಹೇಳಿ ತಿಳ್ಕೊಂಡಿರುವಂತ ವ್ಯಕ್ತಿ ಇವರು. ಸೊ ಇವರು ಸ್ವಲ್ಪ ಹಾರ್ಡ್ ವರ್ಕ್ ಕೂಡ ಮಾಡ್ತಾರೆ ಮನಿನ ಗಳಿಸೋದಕ್ಕೆ. ಮನಿ ಇದ್ರೆ ನಮಗೆಲ್ಲರೂ ರೆಸ್ಪೆಕ್ಟ್ ಕೊಡ್ತಾರೆ, ನಾವೇನ್ ಅನ್ಕೊಳ್ತೀವಿ ಅದು ಆಗತ್ತೆ ಅಂತ ಹೇಳಿ ಇವರು most of the time think ಮಾಡ್ತಾರೆ. ಮನಿ ಇದ್ರೇನೆ ಎಲ್ಲರೂ ನಮಗೆ ಮರ್ಯಾದೆ ಕೊಡೋದು, ನಾವ್ ಹೇಳ್ದಂಗೆ ಕೇಳ್ತಾರೆ, ನಮ್ಮ ಹತ್ರ ಮನಿ ಇದ್ರೆ ಎಲ್ಲರೂ ತಾನಾಗೆ ಬರ್ತಾರೆ. ಸೊ ಹಂಗಾಗಿ ಇವರು ಸ್ವಲ್ಪ ಶೋ ಆಫ್ ಕೂಡ ಮಾಡ್ತಾರೆ ಅಂತ ಅನ್ಸುತ್ತೆ. ಶೋ ಆಫ್ ಅಂದ್ರೆ ಲೈಕ್ ಮನಿ ಇಟ್ಕೊಂಡಿದ್ರೆ ಅದನ್ನ ತೋರ್ಸೋದು, ಏನಾದ್ರು ಪ್ರಾಪರ್ಟಿ ಪರ್ಚೇಸ್ ಮಾಡೋದು ಅಥವಾ ಕಾರ್ ತಗೊಳ್ಳೋದು ಅಥವಾ ಏನಾದ್ರು ಒಂದು ಬ್ರಾಂಡೆಡ್ ಡ್ರೆಸ್, ಶೂಸ್ ಎಲ್ಲ ಹಾಕಿ ಅದನ್ನ ಶೋ ಆಫ್ ಮಾಡೋದ್ ಕೂಡ ಮಾಡ್ತಾರೆ ಅಂತ ಅನ್ಸುತ್ತೆ. ಸೊ that ಅವ್ರಿಗೆ ಏನಂದ್ರೆ ಇದನ್ನೆಲ್ಲ ತೋರ್ಸಿದ್ರೆ ನನಗೆ ಜನ ರೆಸ್ಪೆಕ್ಟ್ ಕೊಡ್ತಾರೆ, ಮನಿ ಓರಿಯೆಂಟೆಡ್ ತುಂಬಾ ಕೆಲಸ ಮಾಡ್ಬೇಕು, ನಾನು ಮನಿನ ಗಳಿಸ್ಬೇಕು, ಮನಿ ಇದ್ರೆ ನನಗೆ ಎಲ್ಲದೂ ತಾನಾಗೆ ಬರತ್ತೆ, ಆಮೇಲೆ ನಾನೇನ್ ಅನ್ಕೊಂಡಿದೀನಿ ಅದು ಕೂಡ ಆಗತ್ತೆ ಅಂತ ಹೇಳಿ ಇವರು ಯಾವಾಗ್ಲೂ ಥಿಂಕ್ ಮಾಡ್ತಾರೆ ಅಂತ ಅನ್ಸುತ್ತೆ. ಆಮೇಲೆ ದುಡ್ಡಿದ್ರೆ ನನ್ನ ಜೀವನ ಇನ್ನೂ ಚೆನ್ನಾಗಿರತ್ತೆ, ನನ್ನ ಜೀವನ ಇದಕ್ಕಿಂತ ಬೆಟರ್ ಆಗಿರತ್ತೆ, ನನ್ನ ಹತ್ರ ಟೋಟಲ್ ಆಗಿ ದುಡ್ಡಿರ್ಬೇಕು, ಮನಿಗೆ ಮೊದಲ ಆದ್ಯತೆ ಕೊಡುವಂತ ಒಬ್ಬ ವ್ಯಕ್ತಿ ಇವರು. ಓಕೆನಾ? ಇವ್ರ ಜೀವನದಲ್ಲಿ ನೀವು ಏನಾದ್ರೂ ಅನ್ಕೊಂಡ್ಬಿಟ್ಟು ಇವರು ಯಾರಿಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾರೆ ಅಂದ್ರೆ ಡೆಫಿನೆಟ್ಲಿ ಈ ಪರ್ಸನ್ ಮನಿಗೆ ತುಂಬಾ ಗೌರವ ಕೊಡ್ತಾರೆ, ಮನಿನ ಗಳಿಸ್ತಾರೆ, ಜಾಸ್ತಿ ದುಡ್ಡನ್ನ ವೇಸ್ಟ್ ಮಾಡಲ್ಲ, ಅನ್ನೆಸೆಸರಿ ಖರ್ಚು ಮಾಡಲ್ಲ, ಏನು ಪರ್ಚೇಸ್ ಮಾಡುವಂಥದ್ದು ಅನ್ವಾಂಟೆಡ್ ಥಿಂಗ್ಸ್ ನ ಪರ್ಚೇಸ್ ಮಾಡಲ್ಲ, ತುಂಬಾ ಮನಿ ಕಡೆ ಪಾಸಿಟಿವ್ ಆಗಿರ್ತಾರೆ, ತುಂಬಾ ಜಾಸ್ತಿ ಮನಿನ ಸೇವ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಮನಿ ಇದ್ರೆ ನನ್ ಕಷ್ಟ ಕಾಲದಲ್ಲಿ ಆಗತ್ತೆ, ನನ್ ವಯಸ್ಸಾದ್ರೆ ದುಡ್ಡಿದ್ರೆ ಕೂತ್ಕೊಂಡು ತಿನ್ಬೋದು ಅನ್ನೋ ತರ ಯೋಚನೆ ಮಾಡ್ತಾರಲ್ವಾ, ಆ ತರ ಒಂದು ಪರ್ಸನಾಲಿಟಿ ಇಲ್ಲಿ ನಂಗೆ ಕಾಣಿಸ್ತಾ ಇದೆ. ಸೊ ಇವರು ಡೆಫಿನೆಟ್ಲಿ ಹಣನ ಗೌರವಿಸ್ತಾರೆ, ಹಣನ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ. ಅಟ್ the same time ಇವರಿಗೆ ಹಣನೇ ಮೊದಲ ಪ್ರಾಮುಖ್ಯತೆ, ಹಣಕ್ಕೆ ಇವರು ತುಂಬಾನೇ ಜಾಸ್ತಿ ಪ್ರಾಮುಖ್ಯತೆಯನ್ನು ಕೊಟ್ಬಿಟ್ಟು ಅದನ್ನ ಜಾಸ್ತಿ ಕಾಪಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಮತ್ತೆ ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ನೈನ್ ಆಫ್ ಪೆಂಟಿಕಲ್ಸ್ ಇದೆ. ಇವರು ಸ್ವಲ್ಪ ಲಕ್ಸುರಿನ ತುಂಬಾ ಇಷ್ಟಪಡ್ತಾರೆ ಅಂತ ಅನ್ಸುತ್ತೆ. ಚೆನ್ನಾಗಿರೋ ಬಟ್ಟೆ ಎಲ್ಲ ಹಾಕೋದಕ್ಕೆ ತುಂಬಾ ಇಷ್ಟಪಡ್ಬೋದು ಇವರು. ಫಿನಾನ್ಷಿಯಲಿ ಸ್ವಲ್ಪ ಸ್ಟೇಬಲ್ ಆಗಿದ್ದಾರೆ, ಲಕ್ಸುರಿನ ಇಷ್ಟಪಡ್ತಾರೆ, ಫಿನಾನ್ಷಿಯಲಿ ಸ್ವಲ್ಪ ಇಂಡಿಪೆಂಡೆಂಟ್ ಆಗಿದ್ದಾರೆ. ಅಂದ್ರೆ ಮನಿ ಅಂತ ಏನಾದ್ರೂ ಬಂತು ಅಂದ್ರೆ ತುಂಬಾ ಇಂಡಿಪೆಂಡೆಂಟ್ ಆಗಿ ಅವರು ಡಿಸಿಷನ್ ತಗೊಳುತ್ತಾರೆ.
ಅವರಿಗೆ ಜೀವನದಲ್ಲಿ ಏನಾದ್ರು ಅಚೀವ್ ಮಾಡ್ಬೇಕು ಅಂತ ಹೇಳಿ ಆಸೆ ಇದೆ. ಅಂದ್ರೆ ನಮ್ಮ ಅಪ್ಪ ಮಾಡಿ ಇಟ್ಟಿರೋದಲ್ಲ, ನಾನೇನಾದ್ರೂ ಜೀವನದಲ್ಲಿ ಮಾಡ್ಬೇಕು ಅನ್ನೋ ಒಂದು ಗೋಲ್ ಇದೆ. ಅದ್ರ ಸಲುವಾಗಿ ಅವರು ವರ್ಕ್ ಮಾಡ್ತಿದ್ದಾರೆ ತುಂಬಾ. ಮನಿ ಇದ್ರೆ ಚೆನ್ನಾಗಿ ನಾನು ಲೈಫ್ ಲೀಡ್ ಮಾಡ್ಬೋದು ಅಂತ ತೋರಿಸ್ತಾ ಇದೆ. ಗೈಸ್, ಸೆಕೆಂಡ್ ಕಾರ್ಡ್ ಕೂಡ ಮನಿ ರಿಲೇಟೆಡ್ ಬಂದಿದೆ. ಇವರು ಮನಿಗೆ ತುಂಬಾ ಅಂದ್ರೆ ತುಂಬಾ ಪ್ರಾಮುಖ್ಯತೆ ಕೊಡ್ತಾರೆ ಅಂತ ಅನ್ಸುತ್ತೆ. ಮನಿ ಇದ್ರೆ ನನ್ ಜೀವನ ಬ್ಯಾಲೆನ್ಸ್ಡ್ ಆಗಿರುತ್ತೆ ಅಂತ ಹೇಳಿ ಯೋಚನೆ ಮಾಡ್ತಾರೆ ಇವರು. ಅವ್ರಿಗೆ ಮನಿನೇ ವೆಪನ್. ಅಂದ್ರೆ ನನಗೆ ದುಡ್ಡೇನೆ ಒಂದು ವೆಪನ್, ನನಗೆ ದುಡ್ಡೇನೆ ಒಂದು ಶಕ್ತಿ, ದುಡ್ಡು ಅನ್ನೋದೇ ನನ್ಗೆ ಶಕ್ತಿ, ದುಡ್ಡಿದ್ರೆ ನಾನು ನನ್ನನ್ನ ಪ್ರೊಟೆಕ್ಟ್ ಮಾಡ್ತೀನಿ. ಅವರು ಅಥವಾ ಅವಳು ಆಗಿರ್ಬೋದು, ಅವನು ಅಥವಾ ಅವಳು, ಸಾರಿ, ಇಲ್ಲಿ ತುಂಬಾನೇ ಜಾಸ್ತಿ ಮನಿನ ಇಷ್ಟಪಡೋದು ಕಾಣಿಸ್ತಾ ಇದೆ. ತುಂಬಾ ಜಾಸ್ತಿ ಇಷ್ಟಪಡ್ತಾರೆ. ನಾರ್ಮಲಿ ಮನಿ ಅಂದ್ರೆ ಒಂದು ಅಟ್ರಾಕ್ಷನ್ ಇದ್ದೇ ಇರತ್ತೆ ಎಲ್ಲರಿಗೂ. ಆದ್ರೆ ಇಲ್ಲಿ ಮನಿನ ತುಂಬಾ ಜಾಸ್ತಿ ಪ್ರೀತಿಸೋದು ಕಾಣಿಸ್ತಾ ಇದೆ. ಮನಿ ಇದ್ರೆ ಎಲ್ಲ. ಆಮೇಲೆ ಲಕ್ಸುರಿನೂ ತುಂಬಾ ಇಷ್ಟಪಡ್ತಾರೆ. ಗೋಲ್ಡ್ ಆಗಿರ್ಬೋದು, ಡೈಮಂಡ್ ಅಥವಾ ಪ್ಲಾಟಿನಮ್, ಬೆಳ್ಳಿ, ಚಿನ್ನ, ಇದನ್ನೆಲ್ಲ ತುಂಬಾ ಜಾಸ್ತಿ ಇಷ್ಟಪಡುವಂತ ಒಂದು ಪರ್ಸನ್ ಆಗಿದ್ದಾರೆ ಇವರು. ಅಟ್ the same time ಒಳ್ಳೆ ಬಟ್ಟೆ ಹಾಕೋದಕ್ಕೆ ಇಷ್ಟಪಡ್ತಾರೆ. ಆಮೇಲೆ ಒಂಥರ ಅವ್ರನ್ನ ಅವರು ತುಂಬಾ ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ. ಮತ್ತೆ ವುಮನ್ ಜಾಸ್ತಿ ಇಲ್ಲಿ ಒಂದು ಫೆಮಿನನ್ ಎನರ್ಜಿ ತೋರಿಸ್ತಾ ಇದೆ. ನೈನ್ ಆಫ್ ಕಾಯಿನ್ಸ್ ಬಂದ್ಬಿಟ್ಟು ಒಂದು ಹೆಣ್ಮಗುವಿನ, ಹೆಣ್ಮಕ್ಳು ಅಂತ ಹೇಳ್ತಾರಲ್ಲ, ಆ ಒಂದು ಎನರ್ಜಿ ಇಲ್ಲಿ ತುಂಬಾ ಜಾಸ್ತಿ ಕಾಣಿಸ್ತಾ ಇದೆ. ಆಬ್ವಿಯಸ್ಲಿ ಹೆಣ್ಮಕ್ಳು ಅಂದ್ರೆ ಬಟ್ಟೆ ಹಾಕೋದಕ್ಕೆ, ಗೋಲ್ಡ್ ಎಲ್ಲ ಪರ್ಚೇಸ್ ಮಾಡೋದಕ್ಕೆ ಇಷ್ಟಪಡ್ತಾರಲ್ವಾ? ಸೊ ಅದೇ ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. ಬಟ್ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಇವರು ಮನಿನ ಇಷ್ಟಪಡೋದು ಇಲ್ಲಿ ನನ್ಗೆ ಕಾಣಿಸ್ತಾ ಇದೆ. ಅಂಡ್ ಇವ್ರೇನಂದ್ರೆ ಸ್ವಲ್ಪ ಹೆಲ್ಪ್ ಕೂಡ ಮಾಡ್ತಾರೆ ಅಂತ ಅನ್ಸುತ್ತೆ. ತನಗೆ ಸ್ವಲ್ಪ ಇಟ್ಕೊಂಡು ಬಾಕಿದನ್ನ ಇವರು ಹೆಲ್ಪ್ ಮಾಡ್ತಾರೆ. ಹೆಲ್ಪಿಂಗ್ ಕೂಡ ಇದೆ ಅವ್ರ ಹತ್ರ, ಹೆಲ್ಪ್ ಕೂಡ ಮಾಡ್ತಾರೆ. ಯಾರಾದ್ರೂ ಕಷ್ಟದಲ್ಲಿದ್ರೆ ತನಗೆ ಅಂತ ಒಂದಷ್ಟು ದುಡ್ಡನ್ನ ಎತ್ತಿಟ್ಕೊಂಡಿರ್ತಾರಲ್ಲ, ಆ ಅಮೌಂಟ್ ನ ಇವರು ಟಚ್ ಮಾಡಲ್ಲ. ಬಾಕಿ ಏನು ಓಕೆ, ಇದ್ ನನ್ ಖರ್ಚಿಗೆ ಅಂತ ಇಟ್ಕೊಂಡಿದ್ನಲ್ಲ, ಅಥವಾ ನನ್ನ ಒಂದು ಎಕ್ಸ್ಟ್ರಾ ಏನಾದ್ರು ಪರ್ಚೇಸಿಂಗ್ ಅದು ಇದಕ್ಕೆ ಅಂತ ಇಟ್ಕೊಂಡಿದ್ನಲ್ಲ, ಇದ್ರಲ್ಲಿ ನಾನು ಹೆಲ್ಪ್ ಮಾಡ್ಬೋದು ಅಂತ ಕೂಡ ಥಿಂಕ್ ಮಾಡ್ತಾರೆ, ಕೊಡ್ತಾರೆ ಕೂಡ ಸಹ. ಇವರು ಹೆಲ್ಪಿಂಗ್ ನೇಚರ್ ಇರುವಂತವ್ರು ಕೂಡ. ಅಂಡ್ ಮನಿ ನಾನ್ ಕೊಟ್ರೆ ನನಗೆ ಗೌರವನೂ ಸಿಗತ್ತೆ. ನಾನೇನಾದ್ರೂ ಲೋನ್ ರೂಪದಲ್ಲಿ ಅಥವಾ ಯಾರಿಗಾದ್ರೂ ಸಹಾಯ ಮಾಡಿದ್ರೆ ನನಗೆ ಅವರು ಗೌರವ ಕೊಡ್ತಾರೆ. ಸೊ ಮನಿಯಿಂದ ನನ್ನನ್ನ ಜನ ಅಳಿತಾರೆ. ಮನಿ ಇದ್ರೆ ನನಗೆ ತುಂಬಾ ಗೌರವ ಸಿಗತ್ತೆ. ನಾನು ಮನಿನ ಅರ್ನ್ ಮಾಡೋ ಅವಶ್ಯಕತೆ ಇದೆ. ನನ್ನ ಜೀವನದಲ್ಲಿ ಮನಿ ತುಂಬಾ ದೊಡ್ಡ ಒಂದು ಪ್ರಮುಖ ಸ್ಥಾನವನ್ನೇ ವಹಿಸಿದೆ. ನನ್ನ ಜೀವನದಲ್ಲಿ ಮನಿ ತುಂಬಾ ಜಾಸ್ತಿ ಆದ್ಯತೆ ನಾನು ಕೊಡ್ಬೇಕು ಅಂತ ಹೇಳಿ ಇವರು ಥಿಂಕ್ ಮಾಡ್ತಿದ್ದಾರೆ. ಇನ್ನು ಥರ್ಡ್ ಕಾರ್ಡ್ ಬಂದ್ಬಿಟ್ಟು ಕ್ವೀನ್ ಆಫ್ ಕಪ್ಸ್ ಬಂದಿದೆ. ಗೈಸ್, ನಂಗೆ ಥರ್ಡ್ ಕಾರ್ಡ್ ಕೂಡ ಒಂದು ಫೆಮಿನಿನ್ ಕಾರ್ಡ್ ಬಂದಿದೆ. ತುಂಬಾ ಜಾಸ್ತಿ ಹೆಣ್ಮಕ್ಳು ನೋಡ್ತಾ ಇದ್ದಾರೆ ಅಂತ ಅನ್ಸುತ್ತೆ, ಅಥವಾ ಹೆಣ್ ಮಗುವಿನ ಒಂದು ಸಲುವಾಗಿ ಯಾರಾದ್ರೂ ನೋಡ್ತಿರ್ಬೋದು. ಇಲ್ಲಿ ಒಂದು ನಂಗೆ ಲೇಡಿ ಮೋರ್ ಲೈಕ್ ಎಂಟರ್ಪ್ರೆನರ್ ಬರ್ತಾರಲ್ವಾ, ಒಂದು ಬಿಸ್ನೆಸ್ ಓರಿಯೆಂಟೆಡ್, ನಾನು ಬಿಸ್ನೆಸ್ ಮಾಡಬೇಕು ಅಂತ ಹೇಳಿ ಒಂದು ತಲೆಯಲ್ಲಿ ಇರತ್ತಲ್ಲ, ಆ ಲೇಡಿ ಒಂದು ಪವರ್ ನಂಗೆ ಎನರ್ಜಿ ಕಾಣಿಸ್ತಾ ಇದೆ. ಮೋರ್ ಲೈಕ್ ಲಾಯರ್ಸ್ ಇರ್ಬೋದು ಕೆಲವೊಬ್ರು, ಮತ್ತೆ ಕೆಲವೊಬ್ರು ಸ್ವಲ್ಪ ಕಂಟ್ರೋಲ್ ಮಾಡೋಕ್ಕೆ ಟ್ರೈ ಮಾಡ್ತಾರಲ್ಲ, ಆ ತರ ಒಂದು ಎನರ್ಜಿ ನಂಗೆ ಕಾಣಿಸ್ತಾ ಇದೆ. ಸ್ವಲ್ಪ ಕೌನ್ಸಿಲಿಂಗ್ ಎಲ್ಲ ಮಾಡ್ತಾರಲ್ಲ, ಆ ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. ಇವರನ್ನ ನೀವು ಟ್ರಸ್ಟ್ ಮಾಡ್ಬೋದು. ಸ್ವಲ್ಪ ಇವರ ಹತ್ರ ಆನೆಸ್ಟಿನೂ ಇದೆ, ಚೆನ್ನಾಗಿದೆ. ಇವ್ರೇನಾದ್ರೂ ಚಾಯ್ಸ್ ಮಾಡಿದ್ರೆ ಕರೆಕ್ಟ್ ಆಗಿ ಚಾಯ್ಸ್ ಮಾಡ್ತಾರೆ. ಸ್ವಲ್ಪ ಪ್ರಾಣಿ ಪಕ್ಷಿಗಳನ್ನೆಲ್ಲ ತುಂಬಾ ಇಷ್ಟ ಪಡ್ತಾರೆ, ಆ ತರ ಒಂದು ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. ಅಂದ್ರೆ ಸ್ವಲ್ಪ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಅಟ್ the same time ಇವರು ಒಳ್ಳೆ ವ್ಯಕ್ತಿತ್ವನೂ ಕಾಣಿಸ್ತಾ ಇದೆ ನಂಗೆ. ಸ್ವಲ್ಪ ಇಲ್ಲಿ ಒಳ್ಳೆ ವ್ಯಕ್ತಿತ್ವ ಕಾಣಿಸ್ತಾ ಇದೆ. ಆನಿಮಲ್ಸ್ ನ ಲವ್ ಮಾಡೋದ್, ಅಂದ್ರೆ ಲೈಕ್ ಪ್ರಾಣಿ ಪಕ್ಷಿಗಳಿಗೆ ಪ್ರೀತಿ ತೋರ್ಸೋದು ಇಲ್ಲಿ ಕಾಣಿಸ್ತಾ ಇದೆ. ಮತ್ತೆ ಇವರು ಅವರ ಪವರ್ ನ ಯೂಸ್ ಮಾಡ್ತಾರೆ. ಏನಾದ್ರೂ ಡಿಸಿಷನ್ ತಗೊಳ್ಬೇಕಂದ್ರೆ ಅವ್ರ ಪವರ್ ಯೂಸ್ ಮಾಡ್ಬಿಟ್ಟು ಡಿಸಿಷನ್ ತಗೊಳ್ತಾರೆ. ಇವ್ರ ಹತ್ರ ಒಂಥರ ಯುನೀಕ್ ಆಗಿರೋ ಐಡಿಯಾಸ್ ಇದೆ. ಇವರು ನಾರ್ಮಲಿ ಜನಗಳು ಥಿಂಕ್ ಮಾಡ್ತಾರಲ್ಲ, ಆ ತರ ಥಿಂಕ್ ಮಾಡಲ್ಲ, ಸ್ವಲ್ಪ ಯುನೀಕ್ ಆಗಿ ಥಿಂಕ್ ಮಾಡ್ತಾರೆ. ಮತ್ತೆ ಇವ್ರು ಏನೇ ದಾರಿಯಲ್ಲಿ ನಡೆದ್ರು ಸ್ವಲ್ಪ ರೈಟ್ ಪಾತ್ ಅಲ್ಲೇ ನಡೀತಾರೆ, ಒಳ್ಳೆ ದಾರಿಯಲ್ಲೇ ನಡೀತಾರೆ. ಆ ಒಂದು ಎನರ್ಜಿ ನಂಗೆ ಇಲ್ಲಿ ಕಾಣಿಸ್ತಾ ಇದೆ. ಅಟ್ the same time ಇವರು ಮನಿಗೆ ತುಂಬಾ ಪ್ರಾಮುಖ್ಯತೆ ಕೊಡ್ತಾರೆ. ಮನಿ ಅಂದ್ರೆ money is everything, money is my weapon ಅನ್ನೋ ತರ ಮನಿಗೆ ತುಂಬಾನೇ ಪ್ರಾಮುಖ್ಯತೆಯನ್ನು ಕೊಡೋದು ಇಲ್ಲಿ ಕಾಣಿಸ್ತಾ ಇದೆ. ಇವರು ಜೀವನದಲ್ಲಿ ಏನಾದ್ರೂ ಒಂದು ಅವ್ರು ಬೆಳೆಯೋದಕ್ಕಾಗಿರ್ಬೋದು ಅಥವಾ ಯಾರನ್ನಾದ್ರೂ ಬೆಳೆಸೋದಕ್ಕಾಗಿರ್ಬೋದು ತುಂಬಾನೇ ಇಷ್ಟಪಡ್ತಾರೆ. ಅವರಿಗೆ ಸಹಾಯ ಮಾಡೋದಕ್ಕೂ ಕೂಡ ತುಂಬಾ ಇಷ್ಟಪಡ್ತಾರೆ. ತುಂಬಾನೇ ಸ್ಟ್ರಗಲ್ ಮಾಡಿ ಮೇಲೆ ಬಂದಿರುವಂತ ಒಂದು ವ್ಯಕ್ತಿತ್ವ ಇದು. ಮೇಲೆ ಬಂದಿರುವಂತ ಒಂದು ಪರ್ಸನ್ ಎನರ್ಜಿ ನಂಗೆ ಇಲ್ಲಿ ಕಾಣಿಸ್ತಾ ಇದೆ. ಅಟ್ the same time ಇವರು ಸ್ವಲ್ಪ ಕಂಟ್ರೋಲ್ ಮಾಡೋದಕ್ಕೂ ಕೂಡ, ಯಾರನ್ನಾದ್ರೂ ಇಷ್ಟಪಟ್ರೆ, ಯಾರನ್ನಾದ್ರೂ ಅವರು ತಮ್ಮವರು ಅಂತ ಅನ್ಕೊಂಡ್ಬಿಟ್ರೆ ಅವ್ರ ಮೇಲೆ ಸ್ವಲ್ಪ ಹಿಡಿತ ಸಾಧ್ಸಕ್ಕೆ ಅಥವಾ ಸ್ವಲ್ಪ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಇವರಿಗೆ ಸ್ವಲ್ಪ ಸಿಟ್ಟು ಕೂಡ ಬೇಗ ಬರುತ್ತೆ ಅಂತ ಅನ್ಸುತ್ತೆ. ಸ್ವಲ್ಪ ಶಾರ್ಟ್ ಟೆಂಪರ್ ಇರುತ್ತಲ್ಲ, ಆ ತರ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಮತ್ತೆ ಇವ್ರದ ಎನರ್ಜಿ ಚೆನ್ನಾಗಿದೆ, ಆಕ್ಚುಲಿ ಚೆನ್ನಾಗಿದೆ. ಇವ್ರ ಸುತ್ತಮುತ್ತ ಜನ ಇರೋದಕ್ಕೆ ಇಷ್ಟ ಪಡ್ತಾರೆ, ಸ್ವಲ್ಪ ಪ್ಯಾಷನೇಟ್ ಆಗಿರ್ತಾರೆ, ಅವಾಗವಾಗ ಅವರು ಪವರ್ನ ತೋರಿಸ್ತಾ ಇರ್ತಾರೆ. ಸೊ ಈ ತರ ಒಂದು ಎನರ್ಜಿ ಕಾಣಿಸ್ತಾ ಇದೆ. ಮೋರ್ ಓವರ್ ಇಲ್ಲಿ ನಮ್ಗೆ ಒಂದು ಹೆಣ್ಮಗು ಎನರ್ಜಿ ಕಾಣಿಸ್ತಾ ಇದೆ. Very beautiful energy. ಹೆಣ್ಮಕ್ಳು ಎಷ್ಟು ಸ್ಟ್ರಾಂಗ್ ಆಗಿರ್ತಾರಲ್ಲ, ಆ ಒಂದು ಎನರ್ಜಿ ನನ್ಗೆ ಇಲ್ಲಿ ಕಾಣಿಸ್ತಾ ಇದೆ.
ಅಂಡ್ ತುಂಬಾನೇ ಹ್ಯಾಪಿ ಆಗಿರೋದಕ್ಕೆ ಇಷ್ಟಪಡ್ತಾರೆ ಇವರು. ತುಂಬಾ ಎನರ್ಜೆಟಿಕ್ ಆಗಿರ್ತಾರೆ ಯಾವಾಗ್ಲೂ. ಕೆರಿಯರ್ ಅಂತ ಬಂದ್ಬಿಟ್ರೆ ಅವ್ರಿಗೆ ಎಲ್ಲಿ ತುಂಬಾ ಇಂಟ್ರೆಸ್ಟೆಡ್ ಆಗಿ ಕೆರಿಯರ್ ಬಗ್ಗೆ ಯೋಚನೆ ಮಾಡೋದು, ಕೆರಿಯರ್ ಹಿಂಗಿರ್ಬೇಕು ಹಂಗಿರ್ಬೇಕು. ಆಮೇಲೆ ಇವರು ಅವರೊಬ್ರನ್ನೇ ಅಲ್ಲ, ಅವರನ್ನ ಮಾತ್ರ ಅವ್ರು ಬಳಸ್ಕೊಳ್ಳಲ್ಲ, ಅವರು ಸುತ್ತಮುತ್ತ ಅವ್ರ ತಮ್ಮ ಆಗಿರ್ಬೋದು, ತಂಗಿ ಆಗಿರ್ಬೋದು, ಅಥವಾ ಫ್ರೆಂಡ್ಸ್ ಆಗಿರ್ಬೋದು, ಯಾರಾದ್ರೂ ಅವ್ರ ಹತ್ರ ಹೋಗಿ ನಾನು ಈ ತರ ಇರ್ಬೇಕು, ನನಗ್ ಈ ತರ ನಾನು ಆಗ್ಬೇಕು ಅಂದ್ರೆ ಅವರನ್ನು ಕೂಡ ಇವ್ರು ಸಹಾಯ ಮಾಡಿ ಅವ್ರನ್ನ ಬೆಳೆಸೋ ಅಂತ ಒಂದು ಮೈಂಡ್ ಸೆಟ್ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಅದು ತುಂಬಾ ಒಂಥರ ಬ್ಯೂಟಿಫುಲ್ ಇದಲ್ವಾ, ಸ್ಟ್ರೆಂತ್ ಅಲ್ವಾ, ಅದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಟೆನ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಗೈಸ್, ಇವತ್ತು ನನ್ಗಂತೂ ಗೊತ್ತಿಲ್ಲ, ಎಲ್ಲ ಪೆಂಟಿಕಲ್ಸ್ ಅಂದ್ರೆ ಹಣದ ಕಾರ್ಡೇ ತೋರಿಸ್ತಾ ಇದೆ. ತುಂಬಾ ಪೆಂಟಿಕಲ್ಸ್ ಪೆಂಟಿಕಲ್ಸ್ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ಈ ಪರ್ಸನ್ ಹಣ ಅಂದ್ರೆ ಹಣನ ತುಂಬಾ ಅಟ್ರಾಕ್ಟ್ ಮಾಡ್ತಾರೆ ಅನ್ಸುತ್ತೆ. ಹಣ ಕೂಡ ಇವ್ರನ್ನ ತುಂಬಾ ಇಷ್ಟಪಟ್ಟು ಇವ್ರ ಜೊತೆ ಬರತ್ತೆ ಅಂತ ಅನ್ಸುತ್ತೆ. ಸೊ ಆ ಒಂದು ಎನರ್ಜಿ ಇಲ್ಲಿ ಕಾಣಿಸ್ತಿದೆ. ಸೊ ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಟೆನ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಇವ್ರು ಬೇಸಿಕಲಿ ಯಾವ ತರ ಅಂದ್ರೆ ಇವ್ರ ಹತ್ರ ಆಲ್ರೆಡಿ ಅಮೌಂಟ್ ಇವರು ತಂದೆ ತಾಯಿಗಳೆಲ್ಲ ಬ್ಲೆಸ್ ಮಾಡಿ ಕೊಟ್ಟಿರ್ತಾರಲ್ಲ, ಆ ಅಮೌಂಟ್ ಇದೆ ಇವ್ರ ಹತ್ರ. ಏನು ಪ್ರಾಪರ್ಟಿ ಇರ್ಬೋದು ಅಥವಾ ಅಮೌಂಟ್ ಇರ್ಬೋದು, ಅದು ಡೆಫಿನೆಟ್ಲಿ ಇದೆ ಇವ್ರ ಹತ್ರ. ಇವರು ತುಂಬಾ ಅಂದ್ರೆ ಲೈಕ್ ತುಂಬಾ ಕಡು ಬಡತನ ಆತರ ಏನು ಬ್ಯಾಕ್ ಗ್ರೌಂಡ್ ಇಲ್ಲ. ಒಂದು ಪ್ರಾಪರ್ ಆಗಿ ಸೆಟಲ್ ಆಗಿರ್ತಾರಲ್ಲ, ಆ ತರ ಒಂದು ಫ್ಯಾಮಿಲಿಯಿಂದಾನೇ ಬಂದಿದ್ದಾರೆ. ಮತ್ತೆ ಇವ್ರಿಗೆ ಏನಂದ್ರೆ ವೆಲ್ತಿ ಫ್ಯಾಮಿಲಿ ಇರ್ದು, ಹೆಲ್ದಿ ಮತ್ತೆ ವೆಲ್ದಿ ಫ್ಯಾಮಿಲಿ ಇರತ್ತಲ್ಲ, ಆ ತರ ಒಂದು ಫ್ಯಾಮಿಲಿ ಇರ್ದು. ಮತ್ತೆ ಸ್ವಲ್ಪ ಹ್ಯಾಪಿ ಆಗಿರೋಂತ ಫ್ಯಾಮಿಲಿ ಇವರು. ಮೋಸ್ಟ್ಲಿ ಮನಿ ಅಂದ್ರೆ ಮನಿಗೆ ತುಂಬಾ ಪ್ರಾಮುಖ್ಯತೆ ಕೊಟ್ಟು ಮನಿನ ಕಾಪಾಡ್ಕೊಂಡ್ ಬಂದಿರುವಂತ ಒಂದು ಫ್ಯಾಮಿಲಿ ಇದು. ಸೊ ಆ ತರ ಒಂದು ಫ್ಯಾಮಿಲಿಯಿಂದಾನೇ ಇವ್ರು ಬಂದಿರೋದು. ಇವ್ರು ತುಂಬಾ ಎಂಜಾಯ್ ಮಾಡ್ತಾರೆ. ಇವರು ಯಾರಾದ್ರೂ ಏನಾದ್ರು ಕೊಟ್ರೆ ಅದನ್ನ ತುಂಬಾ ಎಂಜಾಯ್ ಮಾಡಿ ಇಸ್ಕೊಳ್ತಾರೆ. ಇವರು ಕೂಡ ಕೊಡೋವಂಥದ್ದು ತಗೊಳ್ಳೋವಂಥದ್ದು ಎಲ್ಲ ಇದೆ. ಇವ್ರಿಗೇನು ಮನಿ ಚೆನ್ನಾಗಿ ಫ್ಲೋ ಇದೆ ಇವ್ರ ಜೀವನದಲ್ಲಿ. ಲಕ್ಸುರಿನ ತುಂಬಾ ಇಷ್ಟಪಡೋದು ಕಾಣಿಸ್ತಾ ಇದೆ. ಮತ್ತೆ ಇವರು ಚೆನ್ನಾಗಿರ್ತಾರೆ, ಇವ್ರ ಜೀವನದಲ್ಲಿ ಸ್ಟೆಬಿಲಿಟಿ ಇದೆ, ಇವ್ರ ಜೀವನದಲ್ಲಿ ಸಾಮರಸ್ಯದಿಂದ ಇರ್ತಾರೆ ಇವರು, ಚೆನ್ನಾಗಿರ್ತಾರೆ, ಪ್ರೀತಿ ಪ್ರೇಮ ತೋರಿಸ್ತಾರೆ ಇವರು, ಚೆನ್ನಾಗಿರ್ತಾರೆ. ಆಮೇಲೆ ಇವರು ಯಾರಾದ್ರೂ ಹೆಲ್ಪ್ ಕೇಳ್ಕೊಂಡ್ ಬಂದ್ರು ಡೆಫಿನೆಟ್ಲಿ ಮಾಡ್ತಾರೆ ಗೈಸ್. ಯಾಕೆಂದ್ರೆ ಇವ್ರ ಜೀವನದಲ್ಲಿ ಇವರ ತಂದೆ ತಾಯಿ ಆಗಿರ್ಬೋದು, ತಾತ ಆಗಿರ್ಬೋದು, ಇವರಿಗೆ ಕೊಟ್ಟೋಗಿದ್ದಾರೆ. ಅಂದ್ರೆ ಆಸ್ತಿ ರೂಪದಲ್ಲಿ ಇವರಿಗೆ ಒಂದಷ್ಟು ಪ್ರಾಪರ್ಟಿ ಆಗಿರ್ಬೋದು, ಮನೆ ಆಗಿರ್ಬೋದು, ಫಿನಾನ್ಸ್ ಆಗಿರ್ಬೋದು, ಅದು ಹೆಲ್ಪ್ ಮಾಡಿ ಹೋಗಿದ್ದಾರೆ, ಹೆಲ್ಪ್ ಮಾಡಿದ್ದಾರೆ. ಸೊ ಆ ಅಮೌಂಟ್ ಎಲ್ಲ, ಆ ಒಂದು ಥಿಂಗ್ಸ್ ಎಲ್ಲ ಇವ್ರ ಹತ್ರ ಇದೆ, ಇವ್ರಿಗೆ ಕಾಪಾಡ್ಕೊಂಡ್ ಬಂದಿದ್ದಾರೆ. ಇನ್ ಕೇಸ್ ಯಾರಾದ್ರೂ ಬಂದು ನನ್ಗೆ ಕಷ್ಟ ಹೆಲ್ಪ್ ಮಾಡಿ ಅಂದ್ರೆ ಅವ್ರಿಗೆ ಹೆಲ್ಪ್ ಮಾಡುವಂತ ಪರ್ಸನಾಲಿಟಿ ಕೂಡ ಇಲ್ಲಿ ಕಾಣಿಸ್ತಾ ಇದೆ.
ಚೆನ್ನಾಗಿದೆ ಓವರ್ ಆಲ್. ಇವರು ಫಿನಾನ್ಷಿಯಲಿ ತುಂಬಾ ಸ್ಟೇಬಲ್ ಆಗಿದ್ದಾರೆ, ವರ್ಕ್ ಮಾಡಿದ್ದಾರೆ, ಅವ್ರದ್ದು ಅಂತ ಏನಾದ್ರೂ ಮಾಡೋದಕ್ಕೆ ವರ್ಕ್ ಮಾಡಿದ್ದಾರೆ ಜೀವನದಲ್ಲಿ. ಬರೀ ತಂದೆ ತಾಯಿ ಕೊಟ್ಟಿರೋದೇ ಬೇಡ, ನಂದು ಅಂತ ನಾನೇನಾದ್ರೂ ಮಾಡ್ಲೇಬೇಕು ಅಂತ ಹೇಳಿ ಅದನ್ನು ಕೂಡ ಮಾಡಿದ್ದಾರೆ. ಎಮೋಷ್ನಲಿ ಇವರು ತುಂಬಾ ಸ್ಟೇಬಲ್ ಆಗಿದ್ದಾರೆ, ತುಂಬಾ ಹ್ಯಾಪಿ ಆಗಿದ್ದಾರೆ, ಫಿನಾನ್ಷಿಯಲಿ ಸ್ಟೇಬಲ್ ಆಗಿದ್ದಾರೆ. ಅನಿಮಲ್ಸ್ ಲವ್ ಕೂಡ, ಅಂದ್ರೆ ಪ್ರೀತಿ ಪ್ರೇಮ ಕೂಡ ಪ್ರಾಣಿಗಳಿಗೆ ತೋರಿಸೋದು ಇಲ್ಲಿ ಕಾಣಿಸ್ತಾ ಇದೆ. ಯೂನಿವರ್ಸ್ ಕೂಡ ಇವ್ರಿಗೆ ಬ್ಲೆಸ್ ಮಾಡಿದೆ ಅಂತ ಅನ್ಸುತ್ತೆ. ಸೊ ಅದಕ್ಕೆ ಇವರು ತುಂಬಾ ಹ್ಯಾಪಿಯಾಗಿ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ. ಒಂಥರ ಇವ್ರೇನಾದ್ರು ಬಿಸ್ನೆಸ್ ಅದು ಏನಾದ್ರು ಸ್ಟಾರ್ಟ್ ಮಾಡಿದ್ರೆ ಇವ್ರಿಗೆ ತುಂಬಾ ಸಕ್ಸಸ್ ಕೊಡತ್ತೆ. ತುಂಬಾ ಚೆನ್ನಾಗಿ ಇವರು ಬಿಸ್ನೆಸ್ನೆಲ್ಲ ಹ್ಯಾಂಡಲ್ ಮಾಡ್ಕೊಂಡು ಹೋಗ್ತಾರೆ. ಒಂಥರ ಸ್ವಲ್ಪ ಓಲ್ಡ್ ಸೋಲ್ ಇದು ಕಾಣಿಸ್ತಾ ಇದೆ, ಓಲ್ಡ್ ಸೋಲ್ ಎನರ್ಜಿ ಕಾಣಿಸ್ತಾ ಇದೆ. ಮತ್ತೆ ಇವ್ರಿಗೆ ಸ್ವತಂತ್ರವಾಗಿ ಫಿನಾನ್ಷಿಯಲಿ ಇದು ತಗೊಳಕ್ ಬರತ್ತೆ, ಏನಾದ್ರು ಡಿಸಿಷನ್ ತಗೊಳೋದಕ್ಕೆ ಇವ್ರಿಗೆ ಬರತ್ತೆ. ಸೊ ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಲಾಸ್ಟ್ ಕಾರ್ಡು ಕಿಂಗ್ ಆಫ್ ಸೋರ್ಡ್ಸ್ ಬಂದಿದೆ. ಇವರು ಲಾಜಿಕ್ ಆಗಿ ಥಿಂಕ್ ಮಾಡ್ತಾರೆ ಗೈಸ್, ಲಾಜಿಕ್ ಆಗಿ ವರ್ಕ್ ಮಾಡೋದು. ತುಂಬಾ ಐಡಿಯಾಸ್ ಇದೆ ಇವ್ರ ಹತ್ರ. ಜನನ ಬೇಗ ಚೆನ್ನಾಗಿ ಒಳ್ಳೆ ರೀತಿಯಲ್ಲಿ ಜಡ್ಜ್ ಮಾಡ್ತಾರೆ. ನೋಡೋದಕ್ಕೆ ತುಂಬಾ ಚೆನ್ನಾಗಿದ್ದಾರೆ ಇವರು. ಒಂಥರ ಸೋಲ್ಜರ್ ಎನರ್ಜಿ ಇದೆ. ಒಂಥರ ಯಾವ ತರ ಹೇಳೋದು, ಒಂದ್ ಸೈನಿಕರ ಗುಂಪಿರತ್ತೆ ಗೊತ್ತಾ, ಅದ್ರಲ್ಲಿ ಒಬ್ರು ಸೋಲ್ಜರ್ ತುಂಬಾ ಎದ್ದು ಕಾಣ್ತಾ ಇರ್ತಾರಲ್ಲ, ಲೀಡರ್ ಸೋಲ್ಜರ್ ಇರ್ತಾರಲ್ಲ ಗೊತ್ತಾ, ಲೆಫ್ಟಿನೆಂಟ್, ಆ ತರ ಒಂದು ಪರ್ಸನಾಲಿಟಿ ಇವ್ರದ್ದು. ತುಂಬಾ ಒಳ್ಳೆ ಡಿಸಿಷನ್ ತಗೊಳ್ತಾರೆ, ವೆರಿ ಫೋಕಸ್ಡ್ ಆಗಿದ್ದಾರೆ, ತುಂಬಾ ಫೋಕಸ್ಡ್ ಆಗಿದ್ದಾರೆ. ನನಗೆ ಇಲ್ಲಿ ಯಾವ ಥರ್ಡ್ ಪಾರ್ಟಿ ಸಿಚುವೇಶನ್ ಕಾಣಿಸ್ತಾ ಇಲ್ಲ, ಯಾವ ಒಬ್ಬ ಬೇರೆ ಇನ್ವಾಲ್ವ್ ಆಗಿರೋದು ಇಲ್ಲಿ ಕಾಣಿಸ್ತಾ ಇಲ್ಲ. ನಿಮ್ಮ ಒಂದು ರಿಲೇಶನ್ಶಿಪ್ ಅಲ್ಲಿ ಯಾವುದೇ ಒಂದು ಈ ಫ್ಲರ್ಟ್ ಮಾಡೋದು ಅಥವಾ ನಿಮಗೆ ಚೀಟ್ ಮಾಡೋದು, ಬ್ಯಾಕ್ ಸ್ಟಬ್ಬಿಂಗ್ ಮಾಡೋದು, ನಿಮ್ ಜೊತೆ ಮೈಂಡ್ ಗೇಮ್ ಆಡ್ತಿರೋದು, ಅದ್ ಯಾವ ಎನರ್ಜಿನೂ ಕಾಣಿಸ್ತಾ ಇಲ್ಲ ಗೈಸ್. ನನಗೆ ಇಲ್ಲಿ ಕಾಣಿಸ್ತಾ ಇರೋದು ಜಸ್ಟ್ ಇವರು ವರ್ಕ್ ಮಾಡ್ತಿರೋದು, ಇವ್ರು ಯಾವ ತರ ಪರ್ಸನಾಲಿಟಿ, ಹಣಕ್ಕೆ ಎಷ್ಟು ಇಂಪಾರ್ಟೆಂಟ್ ಕೊಡ್ತಾರೆ, ಮತ್ತೆ ಇವರ ಒಂದು ಪರ್ಸನಾಲಿಟಿ ಅಂದ್ರೆ ಲೈಕ್ ಯಾವ ತರ ಪ್ರೊಟೆಕ್ಟ್ ಮಾಡ್ತಾ ಇದಾರೆ ಹಣನ ಅಂತ ಇಷ್ಟೇ ನನ್ಗೆ ಕಾಣಿಸ್ತಾ ಇದೆ. ಈ ಪರ್ಸನ್ ಎನರ್ಜಿ ತುಂಬಾ ಚೆನ್ನಾಗಿದೆ ಗೈಸ್, ತುಂಬಾ ಚೆನ್ನಾಗಿದೆ. ಇವ್ರ ಜೊತೆ ಯಾರೇ ಇದ್ರೂ ಕೂಡ ಹಣನ ಯಾವ ತರ ಪ್ರೊಟೆಕ್ಟ್ ಮಾಡ್ತಾರೆ ಅದೇ ತರ ಇವ್ರೂನು ಕೂಡ ನಿಮ್ಮನ್ನು ಕೂಡ ಪ್ರೊಟೆಕ್ಟ್ ಮಾಡ್ತಾರೆ ಅಂತ ಅನ್ಸುತ್ತೆ. ಅಟ್ ಪ್ರೆಸೆಂಟ್ ನನಗೆ ಇಲ್ಲಿ ಯಾವ ನೆಗೆಟಿವಿಟಿನೂ ಕಾಣಿಸ್ತಾ ಇಲ್ಲ, ಓಕೆನಾ? ಇವ್ರಿಗೆ ಏನಂದ್ರೆ ಈ ಪರ್ಸನ್ ಆಪೋಸಿಟ್ ಪರ್ಸನ್ ಯಾವ ತರ ಇರ್ತಾರೆ ಆ ತರ ಇವ್ರಿಗೆ, ಇವ್ರ ಹತ್ರ ಪಾಸಿಟಿವ್ ಆಗಿ ಇದ್ರೆ, ನೀವು ಒಳ್ಳೆಯವ್ರ ತರ ಇದ್ರೆ ಇವ್ರು ಒಳ್ಳೆಯವ್ರ ತರನೇ ಇರ್ತಾರೆ, ತುಂಬಾ ಒಳ್ಳೆಯವರಾಗಿರ್ತಾರೆ. ಇನ್ ಕೇಸ್ ಇವ್ರ ಹತ್ರ ನೆಗೆಟಿವಿಟಿ ತೋರ್ಸಿದ್ರೆ ಅಥವಾ ಅಪೋಸಿಟ್ ಆಗಿ ನಡ್ಕೊಂಡ್ರೆ ಅದನ್ನ ಕಟ್ ಡೌನ್ ಮಾಡಿ ಕ್ಲಿಯರ್ ಮಾಡ್ಬಿಡ್ತಾರೆ ಇವರು. ಅವ್ರ ಲೈಫಿಂದಾನೇ ಆ ವ್ಯಕ್ತಿನ ಕಟ್ ಡೌನ್ ಮಾಡ್ಬಿಟ್ಟು ಅವ್ರನ್ನ ದೂರ ಇಟ್ಬಿಡ್ತಾರೆ. ತುಂಬಾ ಕ್ಲಾರಿಟಿ ಇದೆ ಈ ವ್ಯಕ್ತಿಗೆ. ತನ್ನ ಜೀವನದಲ್ಲಿ ತಾನು ಯಾರನ್ನ ಇಟ್ಕೋಬೇಕು, ಯಾರನ್ನ ಬಿಡ್ಬೇಕು, ಯಾರನ್ನ ಎಷ್ಟು ತಗೊಳ್ಬೇಕು ಅಂತ ಅವ್ರು ಆಲ್ರೆಡಿ ಮೈಂಡಲ್ಲೇ ಕ್ಯಾಲ್ಕುಲೇಟ್ ಮಾಡ್ತಿರ್ತಾರೆ. ನೆಗೆಟಿವ್ ಪೀಪಲ್ಗಳನ್ನ ಇವರು ಹತ್ರ ಕೂಡ ಸೇರ್ಸಲ್ಲ, ಅಲ್ಲಲ್ಲೇ ಕಟ್ ಡೌನ್ ಮಾಡಿ ಬಿಸಾಕ್ತಾರೆ.
ಆಮೇಲೆ ಈ ಜೀವನದಲ್ಲಿ, ಇವ್ರ ಜೀವನದಲ್ಲಿ ಯಾರನ್ನ ಇಟ್ಕೋಬೇಕು, ಯಾರನ್ನ ಬಿಡ್ಬೇಕು ಅಂತ ಇವರಿಗೆ ಕ್ಲಿಯರ್ ಆಗಿ ಗೊತ್ತು. Because the last card ಬಂದ್ಬಿಟ್ಟು ಕಿಂಗ್ ಆಫ್ ಸೋರ್ಡ್ಸ್ ಇರೋದ್ರಿಂದ ಆ ವ್ಯಕ್ತಿ ಒಂದು ಕಿಂಗ್ ಬಂದ್ಬಿಟ್ಟು ಒಂದು ಸೋರ್ಡ್ಸ್, ಸೋರ್ಡ್ಸ್ ಅಂದ್ರೆ ಒಂದು ಕತ್ತಿನ ಸ್ಟ್ರೈಟ್ ಆಗಿ ಇಟ್ಕೊಂಡಿಲ್ಲ, ಟಿಲ್ಟ್ ಮಾಡಿ ಇಟ್ಕೊಂಡಿದಾರಲ್ವಾ? ಆ ಒಂದು ಎನರ್ಜಿ ಯಾವ ತರ ಅಂದ್ರೆ, ನನ್ ಜೀವನದಲ್ಲಿ ನನ್ಗೆ ಬೇಡ ಆದವರು ಇನ್ ಕೇಸ್ ನನ್ನ ಹತ್ರ ಏನಾದ್ರು ನೆಗೆಟಿವ್ ಆಗಿ, ಅಂದ್ರೆ ನನ್ನ ಹತ್ರ ಬಂದು ಕೆಟ್ಟದಾಗಿ ಅಥವಾ ನೆಗೆಟಿವ್ ಆಗಿ ನಡ್ಕೊಂಡು ನನಗೆ ಚೀಟ್ ಮಾಡಕ್ಕೆ ಅಥವಾ ಬ್ಯಾಕ್ ಸ್ಟಬ್ಬಿಂಗ್ ಮಾಡಕ್ಕೆ ಬಂದ್ರೆ ನನ್ ಕತ್ತಿನ ಮತ್ತೆ ನೇರ ಮಾಡಿ ಕಟ್ ಮಾಡಿ ಅವ್ರನ್ನ ದೂರ ಇಡ್ತೀನಿ ಅನ್ನೋ ಒಂದು ಎನರ್ಜಿ ಅದು. ಸೊ ತುಂಬಾ ಕ್ಲಿಯರ್ ಆಗಿದ್ದಾರೆ ಇವ್ರ ಜೀವನದಲ್ಲಿ. ಈ ವ್ಯಕ್ತಿನ ನೀವು ನಂಬೋದು. ಇವ್ರ ಹತ್ರ ನೀವು ಎಷ್ಟು ಒಳ್ಳೆಯವರಾಗಿರ್ತೀರೋ ಅಷ್ಟು ಒಳ್ಳೆಯವರಾಗಿರ್ತಾರೆ. ಎಷ್ಟು ಪ್ರೀತಿ ತೋರಿಸ್ತೀರೋ ಅಷ್ಟು ಪ್ರೀತಿಯಿಂದ ಇವರು ಇರ್ತಾರೆ. ತುಂಬಾ ಒಳ್ಳೆ ಡಿಸಿಷನ್ ಮೇಕರ್ ಇವರು. ತುಂಬಾ ಕ್ಲಾರಿಟಿ ಇದೆ ಇವ್ರ ಜೀವನದಲ್ಲಿ. ಹಣಕ್ಕೆ ತುಂಬಾ ಪ್ರಾಮುಖ್ಯತೆ ಕೊಡ್ತಾರೆ. ಇವ್ರ ಜೊತೆ ಇದ್ರೆ ಚೆನ್ನಾಗಿರ್ತೀರಾ ನೀವು. ಇವರು ಲೈಕ್ ಪವರ್ ಕೂಡ ಇದೆ ಇವ್ರ ಹತ್ರ. ತುಂಬಾ ಚೆನ್ನಾಗಿರುವಂತ ಒಂದು ಎನರ್ಜಿ ಕೂಡ ಇದೆ. Totally the person energy is ತುಂಬಾ ಚೆನ್ನಾಗಿದೆ ಗೈಸ್. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಹಣ ಇವ್ರ ಹತ್ರ ಇಷ್ಟಪಟ್ಟು ಹಣ ತಾನಾಗೆ ಬರುತ್ತೆ ಅಂತ ಅನ್ಸುತ್ತೆ. ಹಣದ ಒಂದು ಓವರ್ ಫ್ಲೋ ಇದೆ. ಮೇ ಬಿ ಬ್ಲೆಸ್ಸಿಂಗ್ಸ್ ಇರ್ಬೋದು ಇವರಿಗೆ, ಇಲ್ಲ ಲೈಕ್ ಸ್ಪಿರಿಚುಲಿ ಇವರು ಹಣಕ್ಕೆ ತುಂಬಾ ಗೌರವ ಕೊಡೋದು, ಬೆಲೆ ಕೊಡೋದ್ರಿಂದ ಹಣ ಇವ್ರ ಹತ್ರ ಜಾಸ್ತಿ ಫ್ಲೋ ಆಗುತ್ತೆ ಅಂತ ಅನ್ಸುತ್ತೆ. ನಾವ್ ಯಾರಿಗೆ ಜಾಸ್ತಿ ಗೌರವ ಕೊಡ್ತೀವೋ ಅವರು ನಮ್ಗೆ ಬರ್ತಾರಲ್ವಾ? ಸೊ ಅದೇ ತರ ಒಂದು ಎನರ್ಜಿ ಕೂಡ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ಈ ಪರ್ಸನ್ ನೀವು ನಂಬೋದು. ಏನಾದ್ರೂ ರೈಟ್ ಸ್ಟೆಪ್ ತಗೊಳ್ತೀರಾ ಅಂದ್ರೆ ಡೆಫಿನೆಟ್ಲಿ ತಗೊಳ್ಬೋದು. ಒಳ್ಳೆ ಎನರ್ಜಿ ನನಗಿಲ್ಲಿ ಕಾಣಿಸ್ತಾ ಇದೆ. ಅಟ್ the same time ಇವ್ರ ಜೊತೆ ಏನಾದ್ರೂ ಚೀಟ್ ಮಾಡೋದು, ಮೋಸ ಮಾಡೋದು, ಬ್ಯಾಕ್ ಸ್ಟೆಬ್ಬಿಂಗ್ ಮಾಡೋದು ಮಾಡಿದ್ರೆ ಡೆಫಿನೆಟ್ಲಿ ಅವ್ರ ಕಡೆಯಿಂದ ಅವ್ರು ಏನ್ ಆಕ್ಷನ್ ತಗೊಳ್ಬೇಕು ಅದನ್ನ ತಗೊಂಡೇ ತಗೊಳ್ತಾರೆ. So be careful. ಇವರು ತುಂಬಾ ಅಲರ್ಟ್ ಆಗಿದ್ದಾರೆ, ತುಂಬಾ ಲಾಜಿಕ್ ಆಗಿದ್ದಾರೆ ಇವರು. ಅವ್ರಿಗೆ ಗೊತ್ತು ಏನೇನ್ ಚೂಸ್ ಮಾಡ್ಬೇಕು, ಏನೇನ್ ಚೂಸ್ ಮಾಡಬಾರ್ದು ಅಂತ. ತುಂಬಾ ಕೇರ್ಫುಲ್ ಆಗಿರಿ. ಈ ವ್ಯಕ್ತಿಗೆ ಪ್ರೀತಿ ತೋರಿಸಿದ್ರೆ ಡೆಫಿನೆಟ್ಲಿ ಆ ಸೈಡ್ ಇಂದನೂ ನಿಮ್ಗೆ ಬಹಳಷ್ಟು ಜಾಸ್ತಿ ಪ್ರೀತಿ ಸಿಗತ್ತೆ. ತುಂಬಾ ಒಳ್ಳೆ ವ್ಯಕ್ತಿತ್ವ ಕೂಡ ಕಾಣಿಸ್ತಾ ಇದೆ. ಎಲ್ಲೂ ನೆಗೆಟಿವಿಟಿ ಕಾಣಿಸ್ತಾ ಇಲ್ಲ. ಸರೌಂಡಿಂಗ್ ಕೂಡ ತುಂಬಾ ಚೆನ್ನಾಗಿದೆ ಇವ್ರದ್ದು. ಓಕೆನಾ? ಸೊ ಗೈಸ್, ಇದಾಗಿತ್ತು ಇವತ್ತಿನ ರೀಡಿಂಗ್. ಹೋಪ್ಫುಲಿ ರೀಡಿಂಗ್ ಇಷ್ಟ ಆಯ್ತು ಅಂತ ಅನ್ಕೊಂಡು ರೀಡಿಂಗ್ ನ ಮುಗಿಸ್ತಾ ಇದ್ದೀನಿ. ನನ್ನ ರೀಡಿಂಗ್ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲಾರು ರೀಡಿಂಗ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಯಾರು ಮಾಡ್ಕೊಳ್ತಾ ಇಲ್ಲ. ನನಗೆ ಆಕ್ಚುಲಿ ತುಂಬಾ ಕೆಲವೊಂದ್ಸರಿ ನಾನು ನೋಡ್ತೀನಲ್ವಾ, ಯಾಕೆ ಸಬ್ಸ್ಕ್ರಿಪ್ಷನ್ ಆಗ್ತಿಲ್ಲ ಅಂತ ಹೇಳ್ಬಿಟ್ಟು. ಸೊ ನೀವು ಮಾಡೋ ಸಬ್ಸ್ಕ್ರಿಪ್ಷನ್ ನೀವು ಕೊಡ್ತಿರುವಂತ ಆಶೀರ್ವಾದ ಅನ್ಕೊಳ್ತೀನಿ. ಮತ್ತೆ ಮುಂದಿನ ಒಂದು ಟಾಪಿಕ್ ಅಲ್ಲಿ ಭೇಟಿ ಆಗೋಣ. Until that, keep watching 777 Kannada Tarot Reading. ಮತ್ತೆ ಮುಂದಿನ ಒಂದು ರೀಡಿಂಗ್ ಅಲ್ಲಿ ಸಿಗ್ತೀನಿ. ಅಂಟಿಲ್ that ಆರಾಮಾಗಿರಿ, ಚೆನ್ನಾಗಿ ಊಟ ಮಾಡಿ, ನಿದ್ದೆ ಮಾಡಿ. Thank you guys. Video ಸಂಪೂರ್ಣವಾಗಿ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. God bless you all.